ಅವೆಲ್ಲ ಮಾಡಿ ಎಷ್ಟಾಯ್ತು?
ಏ ಗಂಟೆ ಕೊಡ ಕಣ.
ಇಲ್ಲ ಹಂಗೆ ಹಂಗೆ
ಹಾಂ ಸರಿ.
ಇವರು ಅಂತಾರೆ
ಹಿಂದ್ಗಡೆ ಮುಗ್ತಾರೆ ಗಂಟೆ.
ಹಂಗೆ ಹಾಕ್ಕೊಂಡು ಹಿಡ್ಕೊಳಂಗಿಲ್ಲ, ಹಂಗೆ ಕರೆದ್ಬಿಡ್ತಾರೆ.
ಹಾಂ
ಏಯ್
ಹೌದು.
ಹಿಡ್ಕೊಂಡು
ಲೆವೆಲ್ಲಾಗಿ ಬಿದ್ದ ತಕ್ಷಣ ಮಾಡಿಕೊಡ್ರಿ.
ತಡಿ ತಡಿ ತಡಿ. ಕಾಲ್ ಮಾಡಿ ಈ ಕಡೆ ಒಳಗಡೆ.
ಎಳ್ಕಡ್ರಿ ಎತ್ತ ಕತ್ತರ್ ಮಾಡ್ಕೊಬಾರ್ದಂಗೆ, ಕತ್ತು ಹೊರ್ ಮಾಡ್ಕೊಬಾರ್ದಂಗೆ.
ನಾನು ಮಗಂದು ಇನ್ನು ಹೊಸ್ದಾಗಿ ಬಿಡೋದಲ್ವಾ? ಕಾಲು ಅಡ್ಡ ಕೊಡ್ತದೆ.
ಕಾಲ್ ಕುಯ್ದಂಗೆ ಇಲ್ಲಿ ಅಂತನಾ ದಾರಾಣದಿರೋದು?
ಅಲ್ಲೊಂದು ಚೀಲ ಇಸ್ಕೊಡಲ್ಲ.
ಹ್ಮ್ ಅದಕ್ಕೆ ದಾರ ಹಣದು ಈಗ ಕಳ್ಸ್ಕೊಂಡು ಹೋಯ್ತು, ಈಗ ಅಣಸ್ಕೊಂಡ್ರಲ್ಲ ನಮ್ಮಂತಾಗ.
ಏಯ್, ಅಲ್ಲೊಂದು ಚೀಲ ತಗೊಂಡೋಗಲ್ಲ, ಮನೆ ಮುಂದೆ ತಗೊಂಡೋಗ ಒಂದು ಒಂದು ಚೀಲ ಕೊಡಪ್ಪ ಅಲ್ಲಿ ಕೊಡಗಿಸು.
ನಿಮ್ ಗಿರಿ ಕುಕ್ಕಂದ್ರಲ್ವ ಇಲ್ಲಿ ನಮ್ಮ ಕತೆ ಹಿಡ್ಕತೀಪ ಸಣ್ಣಗಿರೋ ಕುಕ್ಕಂತ.
ಪ್ಲಾಸ್ಟಿಕ್ ಏನೋ ಕೊಟ್ಕಳ್ಸಪ್ಪಲ್ಲ ಒಂದ
ಇದು ನಿಮ್ಮದೇ ಸೇಮೆ
ಹ್ಮ್ ಹ್ಮ್
ಉಳಿಸ್ಕೋಬೇಕು.
ವರ್ಗ ವರ್ಷ ಮುಟ್ಲೇ ಬೇಡ.
ಹ್ಞೂ, ಸುಮ್ಮನೆ ಲೆವೆಲ್ ಅದ ಅಷ್ಟೇ ಬಿಡಿ.
ಹ್ಞೂ, ಸುಮ್ಮನೆ ಲೆವೆಲು.
ಇವ್ರದ್ದು ಅಷ್ಟೇ.
ನಾಲ್ಕು ಗೋಸ್ಲು ಮಾಡಬೇಕಾ?
ಹಾಂ
ಬಂದ ಹಾಂ, ನೀನು ಬಾಣ, ಸುಮ್ಮನೆ ಬಾ.
ಹೋಗ್ ಮುಳ್ಳಿ ಅಲ್ಲಿಗೆ ಕೊಡು.
ಏ ಅದು ಎತ್ತಿನ ನಾನು ಫೋನ್ ಇರ್ತೀನಿ ಇಲ್ಲಿ.
ತಾಳಪ್ಪ ಹಗ್ಗ ಹಿಡ್ಕಂತೀಯ ಕೈಯಾಗೆ
ಅಯ್ಯೋ ಬಿಡು ಹೋಗೋ.
ನೀನು ಕೂತ್ಕೊಂಡು ಲೆವೆಲ್
ಏ ಬಾ, ಒಂದೇನು ತಿಳ್ಕೊಂಡಿದ್ದೀವಿ ಒಂಬತ್ತುವರೆನಾ?
ಹಿಡ್ಕೊಂಡಿರಲ್ಲ.
ಹಾಂ
ಮೊನ್ನೆ ಇವ್ರ ಕಾಂಟ್ಯಾಕ್ಟ್ ಹೆಂಗೆ ಸಿಕ್ತು?
ಹಾಂ ಇವರು ಮಣಿ ತೆಗಿತ್ ನಂಬರು ನಮ್ಮೂರಿಗೆಲ್ಲ ಇವರೇ ಮಾಡ್ತಿದ್ ಮುಂಚೆ ಮಾಡ್ತಿದ್ವಿ ಅಂತ ನಮಗೆ ಗೊತ್ತಿಲ್ಲ, ನಮಗೇನು ಪರಿಚಯ ಇರಲ್ಲ.
ಹ್ಞೂ
ಮಣಿ ತಗ ನಂಬರ್ ಇತ್ತು, ಅವ್ರ ಕಡೆಯಿಂದ ಮಾಡ್ತೀವಿ.
ಹ್ಞೂ ನಿಮ್ಮ ಅಣ್ಣನ ಅವರು?
ಹ್ಞೂ
ನಾವು ನೋಡಿದ ಕಾರಣ ನೀವೆಲ್ಲ.
ಕೆಳಗಡೆ ಓನರ್ ನಾನೇ ಸೋಸೋದು ಆ ತಾತ ಅವರು ನಾನೇ ಸೋಸಿದ್ದು.
ಹಾಂ.
ಕಡ್ದಾಗ್ಬಿಟ್ರೆ ನಂಗೆ ಇವಾಗ ಅವ ಇಲ್ವ ಗೊತ್ತಿಲ್ಲ.
ಏ ಕೊಡ್ತಾರೆ.
ಸರ ಹಾಂ ಬಿಡಿ. ಅದು ಒಂದು ಸರಿತದ ಒಂದು.
ಜೋಡಗಟ್ಟೆ ಎಲ್ಲ ಕಿತ್ತೋಯ್ತ ಮುರಳಿ
ಇನ್ನೂ ಇಲ್ಲಪ್ಪ, ಇವತ್ತು.
ಇವತ್ತು ಕೀಳ್ಬೋದು.
ಯಾಕೆ ನೀವು ಹಾಕಿಲ್ವಾ?
ಇಲ್ಲ ಅಣ್ಣ.
ಏಕೆ?
ಏ ಇಲ್ಲ, ದನಗಳೆಲ್ಲ ಮಂತ್ರಾಲಯ ಕೊಟ್ಟು ದನ ಇರಲಿಲ್ಲ.
ಆ ಕರುಗಳಿದ್ವಲ್ಲ ಸಣ್ಣವು.
ಇಲ್ಲ ಅಣ್ಣ, ಎಲ್ಲ ಒಂಚೂರು ಬಬ್ಬೆ ಆಗ್ಬಿಟ್ಟವೆ.
ನಮ್ಮವೆಲ್ಲ ಘಾಟಿಂದ ಆಚೆಗೆ.
ನೆಕ್ಸ್ಟು ಘಾಟಿನೇ ಅಲ್ಲ?
ಹ್ಞೂ, ನೆಕ್ಸ್ಟ್ ಘಾಟಿ.
ಇನ್ನೇನು ತಿಂಗಳಿರ್ಬೋದು.
ಏ
ಹ್ಞೂ.
ಹಾಂ,
ಎಲ್ಲೋ ಇನ್ನು ಇಪ್ಪತ್ತು ದಿವಸ ಉಳ್ಕಂತ ಅಷ್ಟೇ ಕಣ ಘಾಟಿ.
ನಾಳೆ ಪಾಂಪ್ಲೆಟ್ ಮನೆ ಆಯ್ತಾ?
ಹ್ಞೂ, ಇನ್ನೊಂದು ಇನ್ನೇನೊಂದು ಇಪ್ಪತ್ತು ದಿವಸ ಅನ್ಕೊಳಪ್ಪ.
ಇಲ್ಲ, ಇನ್ನೊಂದು ತಿಂಗಳಿದ್ದಂಗೆ.
ಹ್ಞೂ, ಇಪ್ಪತ್ತು ದಿವಸ ತಿಂಗಳು.
ಎಲ್ಲ ಹದಿನೇಳು ಇವತ್ತು ಕರೆಕ್ಟಾಗಿ ಒಂದು ತಿಂಗಳು, ಇಪ್ಪತ್ತನೇ ತಾರೀಕೇನೋ ಡಿಸೆಂಬರ್ ಇಪ್ಪತ್ತು ಹಿಂದೆ ಮುಂದೆ ನಡೆಯುತ್ತೆ.
ಹ್ಞೂ, ಇಪ್ಪತ್ತು
ಅದೇ ಅದೇ
ಅಣ್ಣ ಒಟ್ನಾಗ ಈ ಸರಿ ಇಪ್ಪತ್ತಕ್ಕಿಂತ ಮುಂಚೆಗೆ ಸೇರ್ಕೊಂಡದ್ ಘಾಟಿ.
ಸೇರ್ಕೊಬೋದು.
ಇನ್ನೂ ಒಂದೆರಡು ಕಾಲ ಮುಗಿಯುತ್ತೆ.
ಈ ಕಡೆ ಕೊರಟಗೆರೆ ಕಡೆಯಿಂದ ಸುಮಾರು ಜನ ಹೋಗ್ತಾರಾ?
ಅಮಾವಾಸ್ಯೆ
ಹ್ಞೂ,
ಅಣ್ಣ ನಮ್ಮ ಸುತ್ತು
ನಮ್ಮ ಸೈಡ್ ಆಲ್ಮೋಸ್ಟ್ ಅಲ್ಲಿ ಕೊರಟಗೆರೆ ಆ ಸೈಡು ಎಲ್ಲ ಹೊಟ್ಟೋಗ್ತಾರೆ.
ಬಜ್ನಹಳ್ಳಿ ಅವರೆಲ್ಲ ಹೋಗ್ತಾರೆ ಅನ್ಸುತ್ತೆ.
ಬಜ್ನಹಳ್ಳಿ, ತೊಂಡೆಬಾವಿ ಸೈಡ್ ಎಲ್ಲ ಹೋಯ್ತಾರೆ ಸ ಹೋಯ್ತಾರೆ ಕಣ ಅಲ್ಲೇನಾ.
ಈ ಕೊಳಾಲ ಸೈಡು, ನಮ್ಮ ಕೊರಟಗೆರೆ ತಾಲೂಕು, ಗೋರಿಬಿದನೂರು ಎಲ್ಲ ಹೋಗ್ತಾರೆ.
ಈ ಕೊರಟಗೆರೆ ಮೇಲೆ ದೊಡ್ಡಬಳ್ಳಾಪುರ ತಾಲೂಕಲ್ಲ
ಇದು ತುಮಕೂರು ತಾಲೂಕು ಇದ್ ಕಡೆ ಹೋಗಲ್ಲ ಅಷ್ಟೇ, ಯಾರು ಜಾಸ್ತಿ ಕೊರಟಗೆರೆ ತಾಲೂಕು ಹೋಗ್ತಾರೆ.
ಹ್ಞೂ, ಎಲ್ಲ ತಾಣ ಅಂತಾರೆ ಹೋಗ್ತಾರೆ,
ಹಾಂ, ತಾಣಕ್ಕೆ ಹೋಗ್ತಾರೆ, ಮಾರಕ್ಕೆ ಯಾರು ಹೋಗಲ್ಲ.
ಎಲ್ಲ ಹೊರ್ಗೋದು ಜಾಸ್ತಿ ಆಗ್ಲ ಬಿಡ.
ಮಾರಕ್ಕೆ ಕಮ್ಮಿ. ಇಲ್ಲ ಇಲ್ಲ, ಸುಮ್ಮನೆ ಲೆವೆಲ್ ಅದು ಅಷ್ಟು ಕಾರ್ ಮಾಡಿ ಕೊಡ್ತೀನಿ, ಏನು ಜಾಸ್ತಿ ತೆಗಿಯಲ್ಲ, ಮೂಗಣು ಅಷ್ಟೇ ಕಟ್ ಮಾಡೋದು.
ಹ್ಞೂ ಹ್ಞೂ
ಯಲ್ಲಾಪುರಕ್ಕೆ ಹೋಗಿದ್ರಾ?
ಮುಂಗಣ್ ಕಟ್ ಮಾಡಲೇಬೇಡ.
ಯಲ್ಲಾಪುರದಲ್ಲಿ ಮಾಡಲಿಲ್ಲ ವಿಡಿಯೋ?
ಯಾರ್ದು ಹೇಳಿ?
ಎಲೆಕ್ಟ್ರಿಷಿಯನ್ ಅಂಗಡಿ ವರ್ಷ ಹೋದ ವರ್ಷ ಮಾಡಿದ್ರಲ್ಲ ಕರುಗಳು. ಹಾಂ, ಅದೇ ಅದೇ ನಾವೇ ಕೊಟ್ಟಿರೋದು.
ಇದಾವ ಕರುಗಳು?
ಇವನೇ ಒಂದು ಜೊತೆ ಕೊಟ್ಟವನೇ ಒಂದು ಲಕ್ಷ ಹತ್ತು ಸಾವಿರ.
ಅದೇ ಬುಕ್ದಲ್ಲಿ ವಿಡಿಯೋ ಮಾಡಿದ್ರಲ್ಲ ನಮ್ಮದು, ಅವು ಅವ್ರಿಗೆ ಕೊಟ್ಟಿದ್ದೀವಿ ಅಲ್ಲೇ.
ಹಾಂ ಹಾಂ ಹಾಂ. ಅವರ ಹಸುಗಳಿದ್ವಲ್ಲ, ಈಗ ಹೋರಿಗಳಿದಾವ?
ಹಸುಗಳು ಹೋರಿಗಳು ಇದಾವೆ ಈಗ. ಹಸುಗಳು ಅದರಲ್ಲಿ ಹಸುಗಳು ಮಾರಿದ್ರು. ಅದೇ ನೀವು ವಿಡಿಯೋ ಮಾಡಿದ್ರಲ್ಲ, ಕರ ಹಸ ಎಲ್ಲ ಮಾರ್ಬಿಟ್ರು.
ಹಾಂ ಹಾಂ ಹಾಂ
ಈಗ ಒಂದೇ ಒಂದು ಐತೆ, ಒಂದು ನಾಟಿ ಹಸು ಇದೆ, ಒಂದು ಜೊತೆ ಹೋರಿ ಇದೆ.
ಏ ಕತ್
ತೋಟದಾಗಿದ್ದ ಓಡ್ ಬಂದೆ, ಮನ್ಸಾಗ ಯಾರು ಇಲ್ಲ, ಏನಾಯ್ತು ಅಂತ.
ಯಾಕದು ಇತ್ತಲ್ಲ ನಮ್ಮ ಮೇಲೇನೋ ಒತ್ತದೈತಿ. ಏನು ಮಾಡ್ತಾ ಇದ್ದೆ ತೋಟದಾಗಿ? ಎದ್ದಾಯ್ತು ಇನ್ನೊಂದು ಎಲ್ಲ ಕುಯ್ತೈತ?
ಅದು ಗೋಮಣದ ಬಿಚ್ಚಾಕ್ಬಿಟ್ಟಾರ.
ಏ ಹಿಡ್ಕೊಳ್ಳಿ ಹಿಡ್ಕೊಳ್ಳೋ, ಕತ್ ಬಿಡ್ಬೇಡ ಅಪ್ಪಿ, ಅಲ್ಲಿ ನೆಗ್ಲೆಕ್ಟ್ ಮಾಡ್ಬೇಡಮ್ಮ ಕತ್ತಿಂತಾಗಿ.
ಹಾಂ
ಅದು ಡೋರ್ ಕವರ್ ಎತ್ತುಗಳ್ದು.
ಹಾಂ. ಓ,
ಹಾಂ ಹಾಂ, ಹಳೆ ಹ್ಞೂ ಮಾರ.
ಇವ್ರು ನಮ್ಮಂಗೆ ಮಾರಲ್ಲಪ್ಪ.
ಹಾಂ
ಐದಲ್ಲಿಂದ ಕುಳ ಕಟ್ಕೊಂಡು ಇವ್ರು ಹೊರಗೆ ಅದು ಒಂದು ಸೈಜ್ಗಲ್ಲಿ ಇಕ್ಕೊಂಡು ಇವನು
ಹಾಂ, ಅದಕ್ಕೆ ನಿಮ್ಮ ಮಾವರು ಹಂಗೆ ಅವರು ಅಲ್ಲೇ ಎರಡು ವರ್ಷ ಆಯ್ತು ತಗೊಂಡು.
ಇಲ್ಲ ಅಣ್ಣ, ಇದು ನಮ್ಮೂರೇ ಅಜ್ಜಿಹಳ್ಳಿಗೆ ಸೇರುತ್ತೆ.
ಯಾವ ಊರು ಮುರಳಿ ಇದು? ಅಜ್ಜಿಹಳ್ಳಿನಾ?
ಹ್ಞೂ, ಕುರಿತಿಮ್ಮನ ಪಾಳ್ಯ ಅಂತ ಇದು.
ಹಾಂ ಹಾಂ.
ಇಲ್ಲೊಂದು ಹತ್ತು ಮನೆ ಇರ್ಬೇಕು, ಅಷ್ಟಿಲ್ಲ.
ಏ ಜಾಸ್ತಿ ಅವು.
ಅದೇ ಅಲ್ಲಲ್ಲೇ ಅಲ್ಲಲ್ಲೇ.
ಏ ಕೊರಟಗೆರೆ ತಾಲೂಕು ಬರುತ್ತಾ?
ಹ್ಞೂ ಅಣ್ಣ, ಕೊರಟಗೆರೆಲ್ಲ ತುಮಕೂರು ತಾಲೂಕು ಬರ್ಬೋದು ಇದು.
ಹ್ಞೂ, ಏಯ್ ನಿಮ್ಮದು
ಹ್ಞೂ ಹ್ಞೂ
ಏಯ್, ಕೊರಟಗೆರೆ ತಾಲೂಕು,
ತುಮಕೂರು ತಾಲೂಕಾ?
ಏ ಇಲ್ಲ,
ಅಲ್ಲ, ನಿಮ್ಮದೇ ಅಜ್ಜಿನಹಳ್ಳಿ, ಅಜ್ಜಿಹಳ್ಳಿ ಇದೆ ಹೇಳಿ.
ಅಜ್ಜಹಳ್ಳಿ ಕೊರಟಗೆರೆ ತಾಲೂಕು.
ಅಜ್ಜಹಳ್ಳಿ ಕೊರಟಗೆರೆ ತಾಲೂಕೇನೆ. ಇದು ಬೌಂಡ್ರಿ ಬಾರ್ಡ್ರ್ ಲೈನ್ ಇದು ಅಷ್ಟೇ ಬಾರ್ಡ್ರ್.
ಇದು ಬಾರ್ಡ್ರು.
ಬಾಡ್ರ ಅಣ್ಣ ಇದೆ ಅಲ್ಲೇ ಪಿಸ್ರು ಹೊಡಿ ಅಣ್ಣ ಒಳಗ್ಲದಕ್ಕೆ ಒಳಗೊರ್ಸದೆ.
ಹೊಡಿತೀನಿ ಸುಮ್ಮನೆ.
ಹ್ಞೂ
ಚೂರು ಕತ್ ಬಿಸಾಕ್ಬೇಕಿತ್ತು.
ಅಯ್ಯ ಬಾರೋ, ಇರೋದಕ್ಕೆ ದುಡ್ಡು ಕೊಡ್ಲಿಲ್ಲ ಕತ್ತಿಸಾಗೋದ.
ಇತ್ತು ಹಿಂದಗಡೆ ಜಂಪ್ ಚೆನ್ನಾಗಿತ್ತು.
ಹ್ಞೂ ಶಾಂಪದ್ದಾಗಲ್ಲ ಒಂದು ನಲ್ವತ್ತೇಳಿ ನಾವು
ಹಾಂ, ಅಬ್ಬಬ್ಬ ವಿಡಿಯೋ ಮಾಡ್ತಾವೆ.
ವಿಡಿಯೋ ಮಾತಾಡ್ಕೊಳ್ಳೋಕೆ.
ಹ್ಞೂ ಕೂತ್ಕೋಣ ಕೂತ್ಕೋಣ, ತೆಗಿತೀನಿ ಎಲ್ಲ ನಾ ಪಿಸ್ರೆ ಅದು ಇನ್ನೂ ಪೂರ್ತಿ.
ಎಲ್ಲಿ ಮುರಳಿ ತೊಗೊಂಡಿದ್ದು?
ಅಣ್ಣ ಇದು ದೊಡ್ಡಬಳ್ಳಾಪುರದಲ್ಲಿ ಮೂರು ಒಟ್ಟಿಗೆ ತಗೊಂಡಿದ್ದೆ ಒಂದೇ ಮನೇಲಿ.
ಹಾಂ ಹಾಂ, ಯಾವುದು ದೊಡ್ಡಬಳ್ಳಾಪುರ?
ಅಣ್ಣ ದೊಡ್ಡಬಳ್ಳಾಪುರ ಹತ್ರ ವೀರಾಪುರ ಹಂಗಿರೋದು. ಹ್ಞೂ ವೀರಾಪುರದಲ್ಲಿ.
ಹ್ಞೂ
ಏ ಬೇಡ
ಹಾಂ, ನಿಮ್ದು ಓರಿ ಥರ ಚೆನ್ನಾಗಿ ಬಂದೈತಾ? ಹದಿನೇಳುವರೆಗೇನೋ ಹುಟ್ಟಿರೋದೈತಲ್ಲ ಒಂದು.
ಹ್ಞೂ
ಪರವಾಗಿಲ್ಲ, ಮೇಯ್ತಿಲ್ಲ.
ಹಾಂ ಹ್ಞೂ
ಬಿಡಿ ಮಗನ ತಿನ್ನಿನ ತಿನ್ನಲ್ಲ.
ಹ್ಞೂ
ಸ್ವಲ್ಪ ಲಲ್ಲಣ್ಣು ಕಟ್ತೀರಾ, ಇದು ಒಂದೇನಾ?
ಇಲ್ಲ ಲಾಳಾನು ಕಟ್ತೀವಣ್ಣ, ಇವಾಗ ಯಾರೂ ಕಟ್ಸಲ್ಲ, ಕಡಿಮೆ, ಬರೀ ಗೊರ್ಸು ಅಷ್ಟೇ.
ಮುಂಗಾರಿ ಟೈಮಾಗ ಕಟ್ಟಿಸ್ತಾರಣ್ಣ, ದಸರಾ ಟೈಮ್ ಅಲ್ವಾ, ಒಂದು ಸ್ವಲ್ಪ ಅವಾಗ ಕಟ್ಟಿಸ್ತಾರೆ, ಈಗೇನಿಲ್ಲ.
ಹ್ಞೂ ಹ್ಞೂ.
ಆ ಎತ್ತು ಒಂದಕ್ಕೆ ಮಾಡಿಸ್ಬೇಕಾಯ್ತು ಕಳೆ ಎಲ್ಲ ಹೊಡ್ಕೊಂಡು ಹೋಗ್ಬಿಟ್ಟವ್ರೆ.
ಹಾಂ,
ಒಳಗೋರ್ಸ್ ಒಂದೇ ಒಂದು ಕಚ್ಕೊಂಡಾಯ್ತು ಹಾಕೊಂಡು ಜಾಸ್ತಿ ನಿಂತ್ಕೊಂಡು.
ಹಾಂ
ಮಾರಲ್ಲ ಅವಲ್ಲಿ.
ಇಲ್ಲ ಸಿದ್ದಿ ಮಾರ್ಬೇಕು
ಹಾಂ, ಮಾರಿಗೆ ಅಂತ ಅವನ.
ಬಲರಾಮ ಅಂತ.
ಎಷ್ಟೊಂದು ಹದಿನೈದು ತಿಂಗಳ ಕರನ ಇನ್ನೂ ಜಾಸ್ತಿ ಆಗಿದಾ?
ಹಾಂ ಅಷ್ಟೇ ಅಣ್ಣ, ಒಂದು ಹದಿನೈದು ತಿಂಗಳು ಸರ್.
ಅವರು ತಂದಿದ್ದ ಅಲ್ಲಿ ಮನೇಲಿ ಹುಟ್ಟಿದ್ದ?
ಅಣ್ಣ ಅವರು ತಂದಿದ್ದೆ ಕೂಟದ ಮೇಲೆ ತಂದಿದ್ರು, ಒಂದು ಸ್ವಲ್ಪ ಕೂಟ ಸಾಲದ ಇದ್ವು.
ಹಾಂ ಹಾಂ,
ಇದ್ರ ಜೊತೆ ಕೂಟದ ಕರನು ಇವು ಎಲ್ಲ ಒಟ್ಟಿಗೆ ತಗೊಂಡಿದ್ದೆ.
ಹಾಂ ನೋಡಿ, ಆ ಕಡೆ ಕಲ್ಗಿಲ್ಲ ಆಯಿತಾ? ಲೆವೆಲ್ ಮಾಡ್ಕೊಡಕತ್ತಲ್ವ,
ಅಲ್ಲ, ಅದೊಂದು ತೆಗಿ ನಾನು.
ಅದು ಸಣ್ಣದೊಂದಿದೆ ನೋಡಿ ಕಲ್ಲು.
ಆ ಕಡೆ ಒಂಚೂರು ಲೆವೆಲ್ ಮಾಡಿಕೊಡ್ರಿ. ಏನ ಇಲ್ಲಿ ಯಾಕಂದ್ರೆ ತಗ್ಗು ಬಾರ ಆಗ್ತದೆ. ಸರಿ, ಅಲ್ಲಿಗೆ ಕೊಡ್ರಿ. ಒಂದು ಅಲ್ಲಿಗೆ ಹೊರ್ಟೋಗೋಣ ಅಣ್ಣ, ಅದೇ ಅಲ್ಲಿಗೆ ನಂಗೆ ಲೆವೆಲ್ ಮಾಡಿಕೊಡ್ರಿ.
ಇಲ್ಲ ಇಲ್ಲ ಇಲ್ಲ
ಸರಿ ಅಣ್ಣ, ಬಾರ ಬಿಡೋಣ ಬಿಡೋಣ.
ಅವು ಚೀಲ್ತಾನೆ ಅದೊಂದು ಬಿಡ ಅದೊಂದು ಬಿಡ.
ಏಯ್ ಏಯ್
ಇಲ್ಲ ಇಲ್ಲ.
ಏ
ಬಿಡ ಬಿಡ್ಬೇಕು.
ಕತ್ತು ಹಿಂಗೆ ಮುಂದಕ್ಕೆ ಬಿಟ್ಕೊಂಬೇಡ, ಹಿಂಗೆ ಮುಂದಕ್ಕೆ ಮುರಿದು ಹಿಡ್ಕ.
ಹ್ಞೂ,
ಏಯ್
ಅದು ಮುಂದಕ್ಕೆ ಕೊಟ್ರೆ ಅದು ಸಿಕ್ಕತ್ತೆ.
ಏನು ಮಾಡೋದು?
ಹಾಂ
ಹಿಂಗ
ಅಣ್ಣ ಈ ಕಡೆ ಬರ್ರಿ.
ಅಲ್ಲಿ ಫ್ರೆಂಡ್ಗೆ ಹೋಗಿ ಅವಕ್ಕೂ ಮಾಡ್ಬೇಕಲ್ಲ ಬರ್ತಾ, ಯಾಕಲ್ಲ ಹಂಗಾಡ್ತಾವು.
ಯಾರು ಹಿಡ್ಕೊಂಡು ಉಳ್ಳಾಗ್ಯಾರಲ್ಲ, ಗಡ್ಡೆ ಬರ್ತದೆ ಓಡ್ತಾವ.
ಊಟ ಚೆನ್ನಾಗವಲ್ಲ ಹೆಂಗೋ ನೋಡ್ಬೇಕು.
ಹ್ಞೂ ಏ ಕೆಲ್ಸ ಮಾಡ್ಬೇಕು.
ಹಾಂ
ಗ್ವಾರ್ಗೆ ಹತ್ತಿ ನಿಂತ್ಕೊಬಿಟ್ರದಿ ನಮ್ಮ ಬಾಲ ಎತ್ಕೊಂಡು ಹೊರ್ಟ್ಬಿಡ್ತೈತೆ.
ಹಾಂ ಅದಕ್ಕೆ ಅವ್ರು ಮಾಡಿರೋದು ನಾಲ್ಕು ವರ್ಷ.
ಹ್ಞೂ ಕಾಲು ಮತ್ತೆ ಹೋಗಬಲ್ಲ ಬರ್ಬೇಕು.
ಹ್ಞೂ ಹಾಂ ಜೋಡಗಟ್ಟೆ ಹೋಗಲಿಲ್ಲ ನೀವು ವೀಡಿಯೋ ಮಾಡಿ.
ಇಲ್ಲ, ಅಲ್ಲಿ ಹೋಗೋಣ ಅಂದ್ಕೊಂಡೆ, ಆಗಲಿಲ್ಲ.
ಹಾಂ
ನೀವೇ ವ್ಯಾಪಾರಸ್ಥರು ಹೋಗಿಲ್ಲ ಅಲ್ಲಿಗೆ?
ಇಲ್ಲಣ್ಣ, ಏನು ಮಾಡಿದ್ರ ಇಲ್ಲೇ ಮಂತಾಗೆಲ್ಲ ಮಾರ್ಬಿಟ್ವಲ್ಲ.
ಒಂದೊಂಚೂರು ಹಿಂದ್ಕೆ ಎತ್ಕೋಬೇಕಾಗತ್ತಲ್ವ.
ಹ್ಞೂ ಊಟಕ್ಕಾಗದಾಗ ಏನು ಮಾಡಲ್ಲ. ಹ್ಞೂ ಎತ್ತ ಬಳಸ್ಬೇಡಪ್ಪ ನೀನು.
ಓ ಹೋದ್ನೇ ವರ್ಷ ಯಾರೋ ರಕ್ತ ಬೀಳಿಸಿ ಎಲ್ಲ ಕುಂಟು ಬಿದ್ದು ಕುಂತಿದ್ವು ಕಣಪ್ಪ.
ಎತ್ತು ಕೆಟ್ಟಾಗೈತೆ.
ಏ ನಮ್ಮ ನಾರನರವು ತಡ್ಕಾಡವು ಅಡ್ಡಾಡ್ಬೇಕಾರೆ.
ಒಂಚೂರು ಬೇಕಾದ್ರೆ ಕಮ್ಮಿ ಕೆತ್ತ ಬಿಡು.
ಹಾಂ
ಇವ್ರ ಅಣ್ಣನ ಬನ್ನಿ
ಹಾಂ
ಹಾಂ ಅವರೇ ಬಂದಿದ್ದು.
ತಮ್ಮ ಇರ್ಬೇಕು. ರಕ್ತ ಮಾತ್ರ ಕೆತ್ತಬೇಡ ಕಣ.
ಅಯ್ಯೋ ತಡ್ಕಾಡವು ಮುಂದೆ ಕಾಲೇ ಎತ್ತಿದ್ದಿರಲಿಲ್ಲ.
ಇಲ್ಲ ಇಡ ಎರಾಬರಿ ಹೊಡಿಬಾರ್ದು, ಬಸ್ ಬೇಕು.
ಅವನು ಹೆಚ್ಚಾಪ್ಗೆ ಕಾಲಾಗ ರಕ್ತ ಒಳ್ಡಾಕಿರು ಏನ್ ಇಕ್ಕಿರು ನಿಲ್ದವು ಹಂಗೆ ಹೋದಾಗ ಬರ್ಸ್ ಮಾಡ್ಬಿಟ್ಟು.
ಹಾಂ ಇವ್ರ ಅಣ್ಣನ ಏನಾಗ್ಬೇಕು ಕಣಪ್ಪ ಅವನೇ.
ಹ್ಞೂ ಹ್ಞೂ
ಏ ಮೊನ್ನೆ ಫೋನ್ ಮಾಡ್ರಿ ಬುಡ.
ಹಾಂ
ನಂಬರ್ ಇಸ್ಕೊಳ್ಳ. ಯೋ ಬಾರಯ್ಯ, ನಾನ್ನೂರ ಕೊಡ್ತೀಗ ಬಾರಯ್ಯ, ಒಂದ್ ಎತ್ತಿಗೆ ಕೊಡು.
ಹಾಂ ಹ್ಞೂ
ಯೋ ನಾನು ಬರಲ್ಲ ಅಂತ ಹೇಳಿದ ಅರ್ಥ ಅಲ್ವಾ ಅಂತ. ಹ್ಞೂ ಆಯ್ತು,
ಏ ಆಟ ಐತಲ್ಲ, ಆಟ ಆಟ ಓಡ್ಸಕೈತಾರ.
ಹಾಂ ಹಾಂ ಆಟ ಏನಾಯ್ತಂತೆ.
ಎರಡು ಜೊತೆ ಆದ್ರೆ ಬರ್ತೀನಿ, ಬರಲ್ಲ ಕಣಯ್ಯೋ ಅಂದ.
ಹ್ಞೂ ಹ್ಞೂ
ಸರಿ ಬಿಡಪ್ಪ ಆಯ್ತು, ನೀನು ಬರಬೇಡ, ಬರಕೋಬೇಡ ನೀನು ಅಂತ ಹೇಳಿದ್ದೀನಿ.
ಅಣ್ಣ ಒಂದೇ ಆಗಲಿ.
ಬೇಡ ಬಿಡಪ್ಪ ನೀನು ಬರಬೇಡ ಅಂತ.
ಅದು ಎಲ್ಲ ಕಿರಣ ಎಲೆಕ್ಟ್ರಿಷಿಯನ್ ಅಂಗಡಿಯವ್ರು ಅವರು ಅದನ್ನೇ ಕರ್ಸಿರಲ್ಲ ಇವ್ರನ್ನೇನೆ.
ಅವ್ರಿಗೆಲ್ಲ
ಹಾಂ ಹ್ಞೂ
ಗುರುಗಳು
ಫಸ್ಟು ತಿರ್ಸಿದ್ದೀನಿ, ಸುಮ್ಮನೆ ಗಾರ್ ಮಾಡಿದ್ರೆ ಇವರು ಹಂಗೆ ಮಾಡಿಕೊಟ್ಟಿರೋ ಕೇಳ್ರೆ ಕ್ಲೀನಾಗಿ ಕೂತ್ಕೊಬಿಟ್ಟವೆ.
ಹಾಂ,
ಸುಮ್ಮನೆ ಇದು ಅಗಲ ಅಗಲ ಒಂಚೂರು ಗಾರ್ ಮಾಡಿ ಬಿಟ್ಬಿಡೋದು ಅಷ್ಟೇ.
ಒಂದಕ್ಕೆ ಜಾಸ್ತಿ ಬೆಳೆದು ಒಂದಕ್ಕೇನು ಅಷ್ಟೊಂದು ಬೆಳೆದಿರಲ್ಲ.